ಆ, ನಮಸ್ಕಾರ. ನೀವೀಗ ವೀಕ್ಷಿಸುತ್ತಿದ್ದೀರಾ ಬೈಕೂರು ಗ್ರಾಮ, ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಶ್ರೀ ಪ್ರಸನ್ನ ಸೋಮೇಶ್ವರ ಸ್ವಾಮಿ ದೇವಸ್ಥಾನದ ರಥೋತ್ಸವವನ್ನು ನೋಡ್ತಿದ್ದೀರಾ. ಮತ್ತು ಹಿಂದೆ ಸ್ವಾಮಿಯ ಆ, ರಥೋತ್ಸವವನ್ನು ಕ- ಕಣ್ಣಾರ ಕಾಣ್ತಿದೆ. ಅದು ಸುಂದರವಾಗಿ ಕಾಣ್ತಿದೆ ಮತ್ತೆ ಬಣ್ಣ ಬಣ್ಣದ ವಿವಿಧ ಹೂಗಳಿಂದ ಅಲಂಕರಿಸಿದ್ದಾರೆ. ನಮ್ಮ ಈ ಪ್ರಸನ್ನ ಸೋಮೇಶ್ವರ ದೇವಸ್ಥಾನವು ಅತಿ ದೊಡ್ಡ ಆ, ದೇವಾಲಯ ಎಂದು ಹೇಳಬಹುದು. ಕಾಶಿ ವಿಶ್ವನಾಥ ಹೇಗೆ ಪ್ರಸಿದ್ಧನಾಗಿದ್ದನೋ ಕಾಶಿಯಲ್ಲಿ, ಅದೇ ರೀತಿ ನಮ್ಮ ಬೈಕೂರದಲ್ಲಿರುವ ಶ್ರೀ ಪ್ರಸನ್ನ ಸೋಮೇಶ್ವರ ಸ್ವಾಮಿಯು ದೇವರು ನೆಲೆಸಿದ್ದಾರೆ. ಮತ್ತು ಈ ಸೋಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಹರಕೆ ಯಾವುದೇ ಆ, ಸಂತಾನ ಭಾಗ್ಯ ಅಥವಾ ಮದುವೆ ಕಾರ್ಯಕ್ರಮಗಳು ಹೆಚ್ಚಾಗಿ ನಡೆಯುತ್ತಿದೆ. ಮತ್ತೆ ಮಾಘ ಮಾಸದಲ್ಲಿ ತುಂಬಾ ಪೂಜೆಗಳು ಇಲ್ಲಿ ನಡೆಸಲಾಗುತ್ತದೆ. ಆನಂತರ ಕಾರ್ತಿಕ ದೀಪೋತ್ಸವ ಮತ್ತೆ ತುಂಬಾ ಕಾರ್ಯಕ್ರಮಗಳು ಇಲ್ಲಿ ಪಾಲ್ಗೊಳ್ಳಲಾಗುತ್ತದೆ. ನಂತರ ಆ, ವಿವಿಧ ಆ, ಗ್ರಾಮಗಳಿಂದ ಇಲ್ಲಿ ಬಂದು ಜನಗಳು ವೀಕ್ಷಿಸುತ್ತಾರೆ. ಆ, ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದು ವೀಕ್ಷಿಸುತ್ತಾರೆ. ಮತ್ತೆ ಆ, ಸಂಜೆ ಕೂಡ ಇದೇ ರಥೋತ್ಸವ ಇನ್ನು ಇನ್ನು ಮುಂದೆ ಆರ್ಕೆಸ್ಟ್ರಾ ಅನ್ನು ಆ, ನಡೆಸಲಾಗುತ್ತದೆ. ಈ ಆರ್ಕೆಸ್ಟ್ರಾ ಸದಸ್ಯರಾಗಿ ನಮ್ಮ ಕೊತ್ತೂರು ಮಂಜುನಾಥ್ ನಡೆಸಿಕೊಳ್ಳಲ ಎಂ ಎಲ್ ಸಿ ಅಲ್ಲ, ಎಂ ಎಲ್ ಎ ಕೊತ್ತೂರು ಮಂಜುನಾಥ್ ಅವರ ಕಡೆಯಿಂದ ನಡೆಸಲಾಗುತ್ತದೆ. ಇವರು ಕೋಲಾರ ಎಂ ಎಲ್ ಎ ಆಗಿದ್ದಾರೆ, ನಮ್ಮ ಕಾಂಗ್ರೆಸ್ ಪಾರ್ಟಿ ಅವರು ನಮ್ಮ ಕೊತ್ತೂರು ಮಂಜುನಾಥ್ ಅವರು. ಆ, ಮತ್ತೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಭಾವಿಸಿದ್ದೀವಿ.
ದೇವಾಲಯ ಹಿನ್ನೆಲೆ ಬಗ್ಗೆ ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ? ದೇವಾಲಯದ ಇತಿಹಾಸದ ಬಗ್ಗೆ.
ಆ ದೇವ್ ದೇವರ
ದೇವಾಲಯದ ಇತಿಹಾಸದ ಬಗ್ಗೆ ತಿಳಿಬೇಕಂದ್ರೆ.
ಆ ದೇವರ ಇದ್ರ ಬಗ್ಗೆ ಅಂದ್ರೆ ಆ ನಮ್ದ ಆ, ಲಿಂಗ ಆ, ದೇವಸ್ಥಾನ ಲಿಂಗ ಬಂದು ಆ ಮುನ್ ವಿ- ಪುರಾತನ ಕಾಲದಿಂದ ಬಂದಿದೆ. ಹಾಗೂ ಆ, ಅಲ್ಲಿ ಒಂದು ಆ, ಶಿವಲಿಂಗಕ್ಕೆ ಒಂದು ಗೆರೆ ಎಳ್ದಿದೆ, ಮೂರ್ ಗೆರೆ ಹಿಂಗೆ ಆ, ಕಾಣ್ಬೋದು ನೀವು, ದೇವರನ್ನ ವೀಕ್ಷಿಸಬಹುದು ಮುಕ್ಕೋಡ ತೆಗ್ದವಾಗ. ಸೊ ಅದು ತುಂಬಾ ವೀಕ್ಷಣೆಯಾಗಿ ಕಾಣ್ತಿದೆ ಮತ್ತೆ ತುಂಬಾ ಪ್ರತಿಮೆ ಹಾಗೆ ಇದೆ. ಇದು ತುಂಬಾ ಇದಾಗಿದೆ ನಮ್ಮ ಬೈಕೂರು ಗ್ರಾಮಸ್ಥ. ಧನ್ಯವಾದಗಳು.